ಸರ್ಕಾರಿ ಹಣದಿಂದ ಸ್ಕಾಲರ್ಶಿಪ್ ಬರುವ ವಿಚಾರ ಎಲ್ಲರಿಗೂ ಗೊತ್ತು. ಈ ಸರ್ಕಾರಿ ಹಣ ತಾವು ಕೊಡುವ ತೆರಿಗೆಯ ಹಣ ಎಂದು ವಾದಿಸಬಹುದು. ಆದರೆ ಸಾರ್ವಜನಿಕರು ಕಟ್ಟುವ ತೆರಿಗೆಯಿಂದ ಅವರಿಗೂ ಸರ್ಕಾರಿ ವೇತನ ಸಿಗುವುದಿಲ್ಲವೇ? ಸ್ಕಾಲರ್ಶಿಪ್ ಪಡೆಯುವ ವಿದ್ಯಾರ್ಥಿಗಳ ಪೋಷಕರು ಸರ್ಕಾರಕ್ಕೆ ತೆರಿಗೆ ಕಟ್ಟುವುದಿಲ್ಲವೇ? ಆದ್ದರಿಂದ ಇಲ್ಲಿ ಯಾರು ಯಾರಿಗೂ ಕೊಡುವುದಿಲ್ಲ. ಸ್ಕಾಲರ್ಶಿಪ್ ಎನ್ನುವುದು ದಾನವೂ ಅಲ್ಲ, ಭಿಕ್ಷೆಯೂ ಅಲ್ಲ. ದಕ್ಷಿಣಾ ಪ್ರಶಸ್ತಿ ಪ್ರದಾನ ಸಮಿತಿ ವಿದ್ಯಾರ್ಥಿಗಳಿಗೆ ಕಲಿಕಾ ವೇತನಗಳನ್ನು ಕೊಡುವಾಗ ಯಾರೂ ಕೂಡ ಚಕಾರವೆತ್ತಿರಲಿಲ್ಲ. ಸಾರ್ವಜನಿಕವಾಗಿಯೂ ಒಂದು ಕೊಂಕು ಮಾತು ಕೇಳಿಬಂದಿರಲಿಲ್ಲ. ಆದರೆ ಸರ್ಕಾರ ಕೊಡುವ ಸ್ಕಾಲರ್ಶಿಪ್ ಬಗ್ಗೆ ಮಾತ್ರ ವ್ಯಂಗ್ಯ, ಕೊಂಕು ಮತ್ತು ಇತ್ಯಾದಿಗಳೆಲ್ಲ ಯಾಕೆ? ಕೊನೆಗೂ ನಾನು BA ಮುಗಿಸಿ ಪದವೀಧರಳಾದೆ. ನಾನು ಗಳಿಸಿದ ಅಂಕಗಳು ಪ್ರಶಂಸಾರ್ಹವಾಗಿದ್ದವು. ಯಾವ ವಿಷಯದಲ್ಲಿಯೂ ಹಿಂದೆ ಬೀಳದೆ ಅತ್ಯುತ್ತಮ ಅಂಕಗಳನ್ನೇ ಪಡೆದಿದ್ದೆ. ಇದು ಉಪನ್ಯಾಸಕರ ಪಾರದರ್ಶಕತೆಗೆ ಹಿಡಿದ ಕನ್ನಡಿಯಾಗಿತ್ತು. ಹೀಗಾಗಿ ಅವರ ಬಗ್ಗೆ ನನಗೆ ಗೌರವ, ಅಭಿಮಾನಗಳು ಹೆಚ್ಚಾಯಿತು. ಪದವಿಯಲ್ಲಿ ಪಡೆದ ಅಂಕಗಳಿಂದ ನನಗಾದ ಆನಂದ ಹೇಳತೀರದು. ಆದರೆ ಮಾನವ ಜೀವನದಲ್ಲಿ ಶುದ್ಧ ಸಂತೋಷ ಎಂಬುದು ಬರೀ ಸಾಧ್ಯತೆಯಾಗಿ ಉಳಿದು ಬಿಡುತ್ತದೆ. ಅಲ್ಪ ಸ್ವಲ್ಪ ದುಃಖವಿಲ್ಲದ ಸುಖವಿರಲು ಸಾಧ್ಯವೇ ಇಲ್ಲ. ನನ್ನ MA ಪದವಿಯ ಪ್ರಯಾಣ ಈ ರೀತಿಯಲ್ಲಿ ಆರಂಭಗೊಂಡಿತ್ತು. ನಮ್ಮ ಎರಡನೇ ವರ್ಷದ MA ತರಗತಿಗಳು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ವಿಭಾಗದಲ್ಲಿ ನಡೆಯಲಿದ್ದವು. ನಮಗೆ ಪಾಠ ಮಾಡುವವರು ಸುಪ್ರಸಿದ್ಧ ವಿದ್ವಾಂಸರುಗಳೇ ಆಗಿದ್ದರು. ನಮ್ಮ ವಿಭಾಗದ ಮುಖ್ಯಸ್ಥರಂತೂ ದೇಶದಲ್ಲೇ ದೊಡ್ಡ ಪಂಡಿತರೆಂದು ಹೆಸರು ಮಾಡಿದ್ದರು. ಆದರೆ ನಮ್ಮ ಮುಖ್ಯಸ್ಥರಿಗೆ ನಾನು ಸಂಸ್ಕೃತ ಕಲಿಯುತ್ತಿರುವುದು ಸುತಾರಾಂ ಇಷ್ಟವಿರಲಿಲ್ಲ. ತನಗಿಷ್ಟವಿಲ್ಲ ಎಂಬ ನಿಲುವನ್ನು ಅವರು ಸ್ಪಷ್ಟಪಡಿಸುತ್ತಿದ್ದರು ಕೂಡ ಮತ್ತು ಹಾಗೆ ನಡೆದುಕೊಳ್ಳುವುದರಲ್ಲಿ ಅವರು ವಿಕೃತ ಆನಂದ ಪಡುತ್ತಿದ್ದರು. ಈ ದೊಡ್ಡ ಪಂಡಿತರ ಚುಚ್ಚು ಮಾತುಗಳ ವ್ಯಗ್ರತೆ ಎಷ್ಟಿತ್ತೆಂದರೆ ಅವರನ್ನು ನೆನೆದೊಡನೆ ಬೆಚ್ಚಿ ಬೀಳುತ್ತಿದ್ದೆ. ಅವರ ಮಾತುಗಳು ಸಿಹಿಯಾಗಿ ತರ್ಕಬದ್ಧವಾಗಿದ್ದರೂ ಕಾರುತ್ತಿದ್ದದ್ದು ಮಾತ್ರ ವಿಷವನ್ನೇ. ನನಗೆ ಗೊತ್ತಿಲ್ಲದಂತೆ ಈ ವ್ಯಕ್ತಿಯನ್ನು ನಮ್ಮ ಗೋಖಲೆ ಗುರೂಜಿಯವರೊಂದಿಗೆ ಹೋಲಿಸಿಕೊಳ್ಳುತ್ತಿದ್ದೆ. ಡಾಕ್ಟರೇಟ್ ಡಿಗ್ರಿ ಪಡೆದು ದೇಶವ್ಯಾಪಿ ಪ್ರಖ್ಯಾತಿಯನ್ನು ಗಳಿಸಿ ಆಧುನಿಕ ದಿರಿಸಿನಲ್ಲಿ ವಿಶ್ವಮಾನವ ತತ್ವ ಬೋಧಿಸಿ ಮತ್ತು ಸರಳ ಪದಗಳಲ್ಲಿ ಕ್ಲಿಷ್ಟಕರವಾದುದನ್ನು ವಿವರಿಸಬಲ್ಲ ಈ ಮಹಾನ್ ಪಂಡಿತ ಇಷ್ಟು ಕನಿಷ್ಠವಾಗಿ ಯಾಕೆ ನಡೆದುಕೊಳ್ಳುತ್ತಾರೆ ಎಂಬುದು ನನಗಂತೂ ಅರ್ಥವಾಗುತ್ತಿರಲಿಲ್ಲ. ಈ ದೊಡ್ಡ ಪಂಡಿತರು ಸಂಪೂರ್ಣವಾಗಿ ಆಧುನಿಕರು. ಆದರೆ ಗೋಖಲೆ ಗುರುಗಳು ಸಾಂಪ್ರದಾಯಿಕರು. ಪಂಡಿತರು ತಮ್ಮ ಆಧುನಿಕತೆಯಿಂದ ಸಂಕುಚಿತಗೊಂಡಿದ್ದರೆ ಗೋಖಲೆಯವರು ತಮ್ಮ ಸಂಪ್ರದಾಯದಿಂದ ಉದಾತ್ತರಾಗಿದ್ದರು. ಹಣ್ಣುಗಳ ಭಾರದಿಂದ ಬಾಗಿದ ಮರದಂತೆ ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆ ಮಾತಿನಂತೆ ದೊಡ್ಡ ವ್ಯಕ್ತಿತ್ವದವರಾಗಿದ್ದರು. ದಿನಗಳು ಉರುಳಿದಂತೆ ಅಪಾಯ ದುರಂತಗಳೆಲ್ಲವನ್ನು ಯಶಸ್ವಿಯಾಗಿ ಮೆಟ್ಟಿ ನಿಂತರೂ ಮನಸ್ಸಿಗೆ ಆದ ಆಘಾತ ಮಾತ್ರ ಹಾಗೇ ಉಳಿದು ಬಿಡುತ್ತದೆ. ನನ್ನ ಮನಸ್ಸಿನ ಅಂತರಾಳದಲ್ಲಿ ಉಂಟಾಗುತ್ತಿದ್ದ ಅಗ್ನಿ ಪರೀಕ್ಷೆಗಳಿಂದ ಪಾರಾಗಿದ್ದಲ್ಲದೆ MA ಪರೀಕ್ಷೆಯನ್ನು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾದೆ. ನಾಗ್ಪುರ್ ವಿಶ್ವವಿದ್ಯಾಲಯದ ಮಾಜಿ ಉಪಕುಲಪತಿಗಳಾದ ಡಾಕ್ಟರ್ ಕೋಲ್ಟೆಯವರು ಹೂಗುಚ್ಛದೊಂದಿಗೆ ತಮ್ಮ ಅಭಿನಂದನೆಗಳನ್ನು ಕಳುಹಿಸಿದ್ದರು. ಅವರು ಕಳುಹಿಸಿದ್ದ ಹೂಗಳ ಪ್ರತಿ ದಳಗಳು ಹೆಮ್ಮೆಯಿಂದ ಬೀಗುತ್ತಿದ್ದವು. ಹೂಗಳ ಸುವಾಸನೆ ನನ್ನನ್ನು ರೋಮಾಂಚನಗೊಳಿಸಿದರೆ ಗುರುಗಳ ಅಭಿನಂದನೆ ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಈಗ ನಾನು ಸಂಸ್ಕೃತ ಬೋಧಿಸುವ ಉಪನ್ಯಾಸಕಿ. ನನ್ನ ಕನಸುಗಳ ವೈಢೂರ್ಯಕ್ಕೆ ಬಂಗಾರದ ಅಂಚು. ನನ್ನ ಬಗ್ಗೆ ನಾನೇ ಕಲ್ಪಿಸಿಕೊಂಡ ಭಾವನೆಗಳು ನನ್ನ ಮನಸ್ಸಿನಲ್ಲಿ ವಿಚಿತ್ರ ವಿಚಿತ್ರ ರೂಪಗಳನ್ನು ಪಡೆಯಲಾರಂಭಿಸಿತು. ಸರ್ಕಾರದಿಂದ ಭಾರೀ ಸಂಬಳದ ಉದ್ಯೋಗ ದೊರಕುತ್ತದೆ ಎಂಬ ನಿರೀಕ್ಷೆ, ಸಂಸ್ಕೃತದಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣಳಾದ ಮೊದಲ ದಲಿತ ಮಹಿಳೆ ಎಂಬ ಆತ್ಮವಿಶ್ವಾಸ ನನ್ನ ಮನಸ್ಸಿನ ಪ್ರತಿ ಮೂಲೆಯಲ್ಲಿ ತುಂಬಿ ಹೋಗಿತ್ತು. ಆದರೆ ನನ್ನೆಲ್ಲ ಭರವಸೆಗಳು ಕೆಲವೇ ದಿನಗಳಲ್ಲಿ ನುಚ್ಚು ನೂರಾಗಿಬಿಟ್ಟವು. ನನ್ನ ನಿರೀಕ್ಷೆಗಳು ಹುಸಿಯಾಗಿ ಹುರುಳಿಲ್ಲದಂತಾಗಿ ಸರ್ಕಾರದ ಫಲದಾಯಕತೆಯ ಬಗ್ಗೆ ಹೆಚ್ಚು ಹೆಚ್ಚು ಯೋಚಿಸಿ ಖಿನ್ನತೆಗೆ ಒಳಗಾಗಿಬಿಟ್ಟೆ. ಸ್ವಲ್ಪ ದಿನಗಳಲ್ಲಿ ಚೇತರಿಸಿಕೊಂಡ ನಾನು ಖಾಸಗಿ ಕಾಲೇಜುಗಳಲ್ಲಿ ಅರ್ಜಿಗಳನ್ನು ಹಾಕಿ ಸಂದರ್ಶನಕ್ಕೆ ಹೋಗತೊಡಗಿದೆ. ಈ ಸಂದರ್ಶನಗಳಂತೂ ಬೀದಿ ನಾಟಕಗಳಂತಿದ್ದವು. ಅಲ್ಲಮ್ಮ, ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣಳಾಗಿದ್ದೀಯಾ? ನೀನು ನಮ್ಮೊಂದಿಗೆ ಎಲ್ಲಿರುತ್ತೀಯಾ? ಎಷ್ಟು ದಿನ ಇರುತ್ತೀಯಾ ಎಂದು ಓರ್ವರು ಕೇಳಿದ್ದರು. ಈ ಪ್ರಶ್ನೆಯ ಒಳಾರ್ಥವಿಷ್ಟೇ, ಕಡಿಮೆ ವೇತನಕ್ಕೆ ಕೆಲಸ ಮಾಡಲು ಸಿದ್ಧವಿರುವೆಯಾ ಎಂದು. ಬೇರೆ ಸ್ಥಳಗಳಲ್ಲಿಯೂ ಕೂಡ. ನಾನು ಸಂದರ್ಶನ ಮುಗಿಸಿ ಹೊರಬಂದ ಕ್ಷಣವೇ ಹಿಂದಿನಿಂದ ಅಪಹಾಸ್ಯದ ನಗುವಿನೊಂದಿಗೆ ಈ ಸರ್ಕಾರಿ ಬ್ರಾಹ್ಮಣರು ನಮಗೆ ಸಂಸ್ಕೃತ ಹೇಳಿಕೊಡುತ್ತಾರಂತೆ ಎಂಬ ಮೂದಲಿಕೆಯ ಮಾತುಗಳು ಕೇಳಿಬರುತ್ತಿದ್ದವು. ಇವುಗಳನ್ನು ಆಡುತ್ತಿದ್ದದ್ದು ಬ್ರಾಹ್ಮಣರೇನೂ ಅಲ್ಲ, ಬದಲಿಗೆ ಬ್ರಾಹ್ಮಣ ವಿರೋಧಿಗಳೆಂದು ಬೀಗುತ್ತಿದ್ದ ಹಿಂದುಳಿದ ಜಾತಿಯ ವಿಚಾರವಂತರು. ಜ್ಯೋತಿಬಾಪುಲೆಯಂಥವರ ಆದರ್ಶಗಳನ್ನು ಮುಂದಿಟ್ಟುಕೊಂಡು ತಮ್ಮ ಸಂಕುಚಿತ ಜಾತೀಯತೆಯನ್ನು ತೋರುತ್ತಿದ್ದ ಸ್ವಯಂ ಘೋಷಿತ ಬುದ್ಧಿಜೀವಿಗಳು. ಹಿಂದುಳಿದ ಜಾತಿಯಲ್ಲೇ ಮಹರ್ ಜಾತಿಗೆ ಸೇರಿದ ಹುಡುಗಿಯೊಬ್ಬಳು ಸಂಸ್ಕೃತವನ್ನು ಬೋಧಿಸುವ ಮಟ್ಟಕ್ಕೆ ಬೆಳೆದುದನ್ನು ಸಹಿಸದ ಕಪಟ ವಿಚಾರವಂತರು. ಇಂತಹವರು ಸಮಾಜದಲ್ಲಿ ಜವಾಬ್ದಾರಿಯುತ ಸ್ಥಾನಗಳಲ್ಲಿದ್ದರೆ ಸಮಾಜದ ಗತಿಯೇನು? ಸಮಾಜ ನಿರ್ನಾಮವಾಗುವುದಕ್ಕೆ ಒಂದು ಕ್ಷಣ ಸಾಕು. MA ಪೂರ್ಣಗೊಳಿಸಿ 2 ವರ್ಷವಾದರೂ ನಾನು ನಿರುದ್ಯೋಗಿಯಾಗಿಯೇ ಉಳಿದಿದ್ದೆ. ನಾನಿದ್ದಂತಹ ಪರಿಸ್ಥಿತಿಯಲ್ಲಿ ಅನೇಕರು ಇದ್ದದ್ದು ನಿಜವಾದರೂ ನನ್ನ ಹತಾಶ ಪರಿಸ್ಥಿತಿಯಿಂದ ಹೊರಬರಲು ಧೈರ್ಯವಾದ ನಿರ್ಧಾರ ಮಾಡಿದೆ. ಅಂದಿನ ಸರ್ಕಾರದಲ್ಲಿ ಕೇಂದ್ರದ ಕ್ಯಾಬಿನೆಟ್ ಮಂತ್ರಿಯಾಗಿದ್ದ ಶ್ರೀ ಜಗಜೀವನ್ ರಾಮ್ರವರಿಗೆ ನನ್ನ ಸಮಸ್ಯೆಯನ್ನು ವಿವರಿಸುವ ಪತ್ರ ಬರೆದೆ. ಅದರಲ್ಲಿ ರಾಜ್ಯ ಸರ್ಕಾರದ ಫಲದಾಯಕತೆಯನ್ನು ಛೇಡಿಸಿದ್ದೆ. ರಾಜ್ಯದಲ್ಲಿ ಸಂವಿಧಾನದ ಪ್ರಕಾರ ಆಡಳಿತ ನಡೆಯುತ್ತಿಲ್ಲೆಂದು ದೂಷಿಸಿದ್ದೆ. ಪದಗಳ ಮೊನಚು ಖಡ್ಗಕ್ಕಿಂತ ಹರಿತವೆಂದು ಹೇಳುತ್ತಾರೆ. ನಾನು ಬಳಸಿದ ಪದಗಳು ಕೂಡ ತೀವ್ರವಾಗಿದ್ದವು. ಪರಿಸ್ಥಿತಿ ಚಕ್ರದಡಿ ಸಿಲುಕಿ ಸಾವಿನ ದವಡೆಯಲ್ಲಿರುವವರ ಆರ್ತನಾದ ಹೇಗಿರಬಲ್ಲುದು? ಅಂದು ರೆಕ್ಕೆ ಪುಕ್ಕಗಳನ್ನು ಕಳೆದುಕೊಂಡು ಅಂತಿಮ ಹೋರಾಟ ನಡೆಸುವ ಜಟಾಯುವಿನ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಜಗಜೀವನ್ ರಾಮ್ರವರು ನನ್ನ ಪತ್ರವನ್ನು ಪಂಡಿತ್ ನೆಹರೂರವರ ಮೇಜಿನ ಮೇಲಿಟ್ಟಾಗ ಅದನ್ನು ಓದಿದ ನೆಹರು ಚಕಿತರಾಗಿ ತಕ್ಷಣ ನನಗೆ 250 ರೂಪಾಯಿಗಳ ಬಹುಮಾನವನ್ನು ಕಳಿಸಿದ್ದಲ್ಲದೆ ಕೂಡಲೇ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ಸೂಚಿಸಿದ್ದರು. ಅದರಂತೆ ಅಂದಿನ ಮುಖ್ಯಮಂತ್ರಿ ಯಶವಂತರಾವ್ ಚೌಹಾಣ್ ಕೂಡ ನನಗೆ ಟೆಲಿಗ್ರಾಂ ಕಳುಹಿಸಿ ಭೇಟಿಯಾಗಲು ತಿಳಿಸಿದ್ದರು. ಒಂದೆರಡು ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳು! ರಾಜದಂಡ ಹಿಡಿದಿರುವ ಸರ್ಕಾರಿ ಕಚೇರಿಗಳನ್ನು ತಲುಪುವುದು ನಿಜಕ್ಕೂ ಕಷ್ಟವೇ. ಆದರೆ ಕೊನೆಗೂ ಸಾಹೇಬರನ್ನು ಭೇಟಿ ಮಾಡುವ ಸಮಯ ಬಂದಿತ್ತು. ಯಾವುದಾದರೂ ಒಂದು ಕೆಲಸ, ಕನಿಷ್ಠ ಸರ್ಕಾರಿ ಆಫೀಸಿನಲ್ಲಿ ಗುಮಾಸ್ತನ ಕೆಲಸವಾದರೂ ಸಿಗಬಹುದೆಂಬ ಭರವಸೆಯಲ್ಲಿ ಸಾಹೇಬರ ಮುಂದೆ ನಿಂತಿದ್ದೆ. ನೋಡಮ್ಮ, ಕೆಲಸ ಒಂದೆರಡು ನಿಮಿಷಗಳಲ್ಲಿ ಸಿಗುವಂಥದ್ದಲ್ಲ. ಯೋಚಿಸಬೇಕು, ಹುಡುಕಬೇಕು, ನಮ್ಮ ಪ್ರಯತ್ನ ಖಂಡಿತ ಮಾಡುತ್ತೇವೆ ಎಂದು ಭರವಸೆ ನೀಡಿದ ಸಾಹೇಬರು ಸಾಹಿತ್ಯ ಮತ್ತು ಸಂಸ್ಕೃತಿಯ ಬಗ್ಗೆ ಭಾಷಣ ಬಿಗಿಯತೊಡಗಿದರು. ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯದ ವಿದ್ಯಾರ್ಥಿ ಆದರ್ಶಗಳಿಂದ ಪ್ರೇರೇಪಿತನಾಗಿರುತ್ತಾನೆ. ವೈಯಕ್ತಿಕ ಮಹತ್ವಾಕಾಂಕ್ಷೆಯಿಂದ ಸಂಸ್ಕೃತ ಕಲಿಯುವ ನೀವು ಉದ್ಯೋಗದ ಹಿಂದೆ ಬೀಳಬಾರದು, ಸಂಶೋಧನೆ ಮಾಡು, ನಿನ್ನ ಅಧ್ಯಯನವನ್ನು ಮುಂದುವರೆಸು. ಇದೊಂದು ಅತ್ಯುತ್ತಮ ಭಾಷಣ. ಸಾಹೇಬರು ಹೇಳಿದ್ದು ನಿಜವಾದರೂ ನನ್ನ ಪರಿಸ್ಥಿತಿ ಭಿನ್ನವಾಗಿತ್ತು. ಅವರಿಗೆ ನನ್ನ ಸಮಸ್ಯೆಯ ಗಂಭೀರತೆ ಇನ್ನೂ ಅರ್ಥವಾದಂತಿರಲಿಲ್ಲ. ಇಲ್ಲಿಯವರೆಗೆ ಬರೀ ಒಣ ವಚನಗಳನ್ನು ಕೇಳಿ ಸಾಕಾಗಿದ್ದರಿಂದ ತಡೆಯಲಾರದೆ, ಸಾಹೇಬರೇ, ನಿಮಗೆ ಕೆಲಸ ಕೊಡುವುದು ಸಾಧ್ಯವಾಗದಿದ್ದರೆ ಆಗುವುದಿಲ್ಲ ಎಂದು ಹೇಳಿಬಿಡಿ. ಹುಸಿ ಭರವಸೆಗಳನ್ನು ನೀಡಬೇಡಿ. ಹಸಿದುಕೊಂಡು ಸಂಶೋಧನೆ ಮಾಡುವುದು ನನ್ನಿಂದ ಆಗದು ಎಂದು ನಿರ್ಧಾರಿತವಾಗಿ ಹೇಳಿಬಿಟ್ಟೆ. ನನಗೆ ಜೀವನವೇ ಸಾಕಾಗಿ ಹೋಗಿತ್ತು. ಇಲ್ಲದಿದ್ದರೆ 1960ರ ದಶಕದಲ್ಲಿ ಮುಖ್ಯಮಂತ್ರಿಗಳ ಮುಂದೆ ನಿಲ್ಲಲು ಕೂಡ ಭಯಪಡುವ ಕಾಲದಲ್ಲಿ ಕೆಲಸ ಕೊಡಿ, ಕೊಡದಿದ್ದರೆ ಬಿಡಿ ಎಂಬ ಖಚಿತವಾದ ನುಡಿಗಳನ್ನು ಆಡಲು ಧೈರ್ಯ ಬರುತ್ತಿರಲಿಲ್ಲ. ಉದ್ಯೋಗಕ್ಕಾಗಿ ಕಾಯುತ್ತಲೇ ಆಂಗ್ಲ ಸಾಹಿತ್ಯದಲ್ಲಿ ಮೊದಲ ವರ್ಷ ಪೂರ್ಣಗೊಳಿಸಿದ್ದೆ. ಮನೆಯಲ್ಲಿ ಸುಮ್ಮನೆ ಕೂರಲಾಗದೆ ಈ ಪ್ರಯತ್ನ ಕೈಗೊಂಡಿದ್ದೆ. ಅದೇ ವರ್ಷ ನನ್ನ ಮದುವೆ ಕೂಡ ಜರುಗಿತ್ತು. ನನ್ನ ವಿವಾಹ ಭಾರತೀಯ ಸಮಾಜದ ವಿಭಿನ್ನ ನೋಟವನ್ನು ತೋರುವ ಅಂತರ್ಜಾತಿ ವಿವಾಹವಾಗಿತ್ತು. ನನ್ನ ಮದುವೆಯ ಕತೆ ಇಲ್ಲಿ ಬೇಡ. ಆಶ್ಚರ್ಯಕರ ವಿಷಯ ಏನೆಂದರೆ, ನಾನು ಮದುವೆಯಾದ 2 ತಿಂಗಳಿಗೆ ಸರ್ಕಾರಿ ಕಾಲೇಜೊಂದರಲ್ಲಿ ಉಪನ್ಯಾಸಕಿಯಾಗಿ ನೇಮಕಗೊಂಡೆ. ಸಂದರ್ಶನ ಕಮಿಟಿಯಲ್ಲಿದ್ದ ನಿರ್ದೇಶಕ ಶಾಸ್ತ್ರ ಬುದ್ಧೆಯವರು ನಾನು 2 ವರ್ಷ ನಿರುದ್ಯೋಗಿಯಾಗಿದ್ದೆ ಎಂಬ ವಿಚಾರ ಕೇಳಿ, ಈ ಹುಡುಗಿ 2 ವರ್ಷ ನಿರುದ್ಯೋಗಿಯಾಗಿದ್ದಾಳೆ ಎಂದು ನಂಬಲಾರದಂತೆ ಉದ್ಗರಿಸಿದರು. ಮತ್ತೆ ಡಾಕ್ಟರ್ ಕೋಲ್ಟೆಯವರ ಆಶೀರ್ವಾದವಿರದಿದ್ದರೆ ನನಗೆ ಉದ್ಯೋಗ ಸಿಗುವುದು ಕಷ್ಟವಾಗುತ್ತಿತ್ತು. ಯಾವ ಪ್ರಸಿದ್ಧ ಕಾಲೇಜಿನಲ್ಲಿ ಓದಿದ್ದೆನೋ ಮತ್ತು ಯಾವ ಸಂಸ್ಥೆಯ ಬಗ್ಗೆ ನನಗೆ ಅಪಾರ ಗೌರವವಿದೆಯೋ ಅದೇ ಪ್ರಸಿದ್ಧ ಕಾಲೇಜಿನಲ್ಲಿಂದು ನಾನು ಪ್ರೊಫೆಸರ್ ಆಗಿದ್ದೇನೆ. ಆದರೂ ಸಂಸ್ಕೃತದಲ್ಲಿ ಪ್ರೊಫೆಸರ್ ಆದ ಕೀರ್ತಿ ಕುಮುದ್ ಸೋಮ್ಕುವರ್ಗೆ ಸೇರದೆ ಉನ್ನತ ಜಾತಿ ಎನಿಸಿಕೊಳ್ಳುವ ಕುಮುದ್ ಪಾವಡೆಗೆ ಸಲ್ಲುತ್ತದೆ. ಏಕೆಂದರೆ ಮದುವೆಯ ನಂತರ ಸ್ತ್ರೀಯರ ಸರ್ನೇಮ್ ಮತ್ತು ಅವಳ ಜಾತಿಯ ಕುಲನಾಮ ಕೂಡ ಬದಲಾಗಿ ಬಿಡುತ್ತದೆ. ಓರ್ವ ಕೆಳಜಾತಿಯ ಹುಡುಗಿಯಾಗಿ ನಡೆಸಿದ ಹೋರಾಟ, ಸಹಿಸಿಕೊಂಡ ಅವಮಾನಗಳು ಪರಿಗಣನೆಗೆ ಬರುವುದಿಲ್ಲ. ಇದೊಂದು ನೋವಿನ ಸಂಗತಿ. Kumud Pawde, Indian Dalit activist, first Ambedkarite scholar of Sanskrit, Maharashtra. ಇಲ್ಲಿಯವರೆಗೆ ನನ್ನ ಈ ಒಂದು ಕಥೆಯನ್ನು ಸಮಾಧಾನವಾಗಿ ಕೇಳಿರ್ತಕ್ಕಂತಹ ತಮಗೆಲ್ಲರಿಗೂ ಕೂಡ ವಂದನೆಗಳು. ಈ ತರಹದ ಒಂದು ದಲಿತ ಸಾಹಿತ್ಯವನ್ನು ಕುರಿತಾಗಿ ಮಾತನಾಡಲಿಕ್ಕೆ ಅಥವಾ ಈ ಒಂದು ಕಥೆಯನ್ನು ಹೇಳಲಿಕ್ಕೆ ಒಂದು ಹಂತದಲ್ಲಿ ಒಬ್ಬ ದಲಿತ ಮಹಿಳೆಯ ಒಂದು ಹೋರಾಟ ನನಗೆ ನಿಜವಾಗ್ಲೂ ಕೂಡ ಆ ಮಹಿಳೆಯನ್ನು ಕುರಿತಾಗಿ ನಮಸ್ಕಾರವನ್ನು ಮಾಡಬೇಕು ಅಂತ ಅನ್ಸತ್ತೆ.
ಮತ್ತು ಈ ಒಂದು ವಿಚಾರವನ್ನು ಕೇಳ್ತಕ್ಕಂಥ ತಮಗೆಲ್ಲರೂ ಕೂಡ ನಾನು ನಮಸ್ಕಾರವನ್ನು ಮಾಡಿ ಈ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೇನೆ. Thank you, ಧನ್ಯವಾದಗಳು.